Hello friends, welcome back to our channel. ಸ್ನೇಹಿತರೆ, ಕರಿಮಣಿ ಸೀರಿಯಲ್ ಮುಗಿತಿದ್ದಂತೆ ಸಾಹಿತ್ಯ ಹಾಗೆ ಕರ್ಣ ಜೋಡಿ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಈ ಕುರಿತು ಹೇಳಿದ್ದಾದ್ರೂ ಏನು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಸಾಹಿತ್ಯ ಕರ್ಣ ಜೋಡಿ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕರ್ಣ ಪಾತ್ರಕ್ಕೆ ಜೀವ ತುಂಬಿರ್ತಕ್ಕಂಥ ಈ ನಟನ ಹೆಸರು ಅಶ್ವಿನ್ ಹೆಚ್. I T ಉದ್ಯೋಗಿಯಾಗಿದ್ದ ಅಶ್ವಿನ್ ಒಂಬತ್ತು ವರ್ಷಗಳ ಪ್ರಯತ್ನದ ನಂತರ ಕರಿಮಣಿ ಸೀರಿಯಲ್ ಮೂಲಕ ನಾಯಕನಾಗಿ ಲಾಂಚ್ ಆದ್ರು. ಸಿಕ್ಕ ಅವಕಾಶವನ್ನು ಅದ್ಭುತವಾಗಿ ಬಳಸಿಕೊಂಡಂತಹ ಈ ನಟ ವೀಕ್ಷಕರ ಮನಗೆಲುವಲ್ಲಿ ಯಶಸ್ವಿಯಾದ್ರು. ಇನ್ನು ಹೊಸ ಪ್ರತಿಭೆಗಳಿಗೆ ಬ್ರೇಕ್ ಕೊಟ್ಟ ಧಾರಾವಾಹಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಸಾಹಿತ್ಯ ಪಾತ್ರಧಾರಿಗೂ ಕೂಡ ಈ ಒಂದು ವೇದಿಕೆ ಬಹಳ ಅದ್ಭುತವಾದಂತಹ ಒಂದು ರೀತಿಯ ಅವಕಾಶಗಳನ್ನ ಕೊಡ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಫ್ಯಾಮಿಲಿ ರೀತಿ ಬಾಂಡಿಂಗ್ ಹೊಂದಿದ್ದ ಕಲಾವಿದರು ಸೇರಿದಂತೆ ಇಡೀ ತಂಡ ಇದೀಗ ಕೊನೆ ದಿನದ ಶೂಟಿಂಗ್ ವೇಳೆ ಭಾವುಕರಾಗಿದ್ರು. ಆದಿ ಅಂತ್ಯ ಸಹಜ, ಈ ನಡುವೆ ಎಷ್ಟು ಇಂಪ್ಯಾಕ್ಟ್ ಮಾಡ್ತೀವಿ ಅನ್ನೋದೇ ಮುಖ್ಯ ಅಂತ ಕರಿಮಣಿ ಗೆದ್ದಿದೆ ಅದರಲ್ಲಿ ಅಂತ ಒಂದಷ್ಟು ಜನ ಬರ್ಕೊಂಡಿದ್ರು. ಇದೀಗ ಕರಿಮಣಿ ಸೀರಿಯಲ್ ಮುಕ್ತಾಯಗೊಳ್ತಿದ್ದಂತೆ ನಟ ಅಶ್ವಿನ್ ಹೆಚ್, ನಿಮ್ಮ ಪ್ರೀತಿಯ ನಾಯಕ ಕರ್ಣ ಸೈನಿಂಗ್ ಆಫ್, ನಿಮ್ಮ ಪ್ರೀತಿ ಮತ್ತೆ ಬೆಂಬಲ ಹೀಗೆ ಸದಾ ನನ್ನ ಮೇಲಿರಲಿ, ಮತ್ತೆ ಸಿಗೋಣ ಆದಷ್ಟು ಬೇಗ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ನಟಿ ಸ್ಪಂದನಾ ಸೋಮಣ್ಣ ಕೂಡ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಭಾವುಕರಾಗಿ ಬರೆದುಕೊಂಡಿದ್ದಾರೆ. ನಾನು ಈ ಪೋಸ್ಟ್ ಮಾಡಿ ನಿಮಗೆ ವಿದಾಯ ಹೇಳಲು ಬಯಸೋದಿಲ್ಲ. ಇದು ನನ್ನ ಹೃದಯಕ್ಕೆ ತುಂಬಾ ಹತ್ತಿರವಾದ ಒಂದು ಪ್ರಾಜೆಕ್ಟ್. ನಾನು ಸಂಪೂರ್ಣವಾಗಿ ಆನಂದಿಸಿದ ಪಾತ್ರ. ಮೊದಲ ನೋಟ ಪರೀಕ್ಷೆಯಿಂದಲೇ ನಾನು ಉತ್ಸುಕಳಾಗಿದ್ದೆ ಮತ್ತು ಇಂದಿಗೂ ಸಹ ಕೊನೆಯ ಸಂಚಿಕೆಯನ್ನು ನೋಡಲು ನಾನು ಉತ್ಸುಕನಾಗಿದ್ದೇನೆ. ಕರಿಮಣಿ ಗೊಂದಲದಲ್ಲಿ ನನ್ನ ಮನೆಯಾಗಿತ್ತು. ನೀವು ನನಗೆ ನೀಡಿದ ಎಲ್ಲದಕ್ಕೂ ಧನ್ಯವಾದಗಳು ಎಂಬುದು ಬಹಳ ಸಣ್ಣ ಪದ. ಆದರೆ ಕರಿಮಣಿ ಅತ್ಯುತ್ತಮ ಅತ್ಯುತ್ತಮ ಅಭಿಮಾನಿಗಳನ್ನು ಹೊಂದಿದೆ. ನೀವು ಪ್ರೇಕ್ಷಕರೇ ಅಭಿಮಾನಿಗಳು ಕರಿಮಣಿಯನ್ನ ತುಂಬಾ ವಿಶೇಷವಾಗಿಸಿದ್ದೀರಿ. ನನ್ನ ಕಲಾವಿದರ ಗುಂಪಿನಲ್ಲಿ ನೀವೆಲ್ಲರೂ ಅತ್ಯುತ್ತಮರು. ಎಲ್ಲರೂ ಪಾತ್ರದಲ್ಲಿ ಬದುಕಿದ್ರು. ನಾನು ಎಲ್ಲರಿಂದಲೂ ಬಹಳಷ್ಟು ಕಲಿತಿದ್ದೇನೆ. ವಿಶೇಷವಾಗಿ ಹೇಮಾ ಪ್ರಭಾತ್ ಅಂತಹ ಪ್ರತಿಭಾನ್ವಿತ ಸುಂದರ ಮಹಿಳೆಯೊಂದಿಗೆ ಪರದೆಯನ್ನು ಹಂಚಿಕೊಳ್ಳೋದು ಎಷ್ಟು ಕನಸಾಗಿತ್ತು ಅಂತ ನಾನು ನಿಮಗೆ ನೆನಪಿಸ್ತೇನೆ. ಹೊಸ ಪಾತ್ರದೊಂದಿಗೆ ಮತ್ತೆ ಸಿಗೋಣ ಅಂತ ಬರೆದುಕೊಂಡಿದ್ದಾರೆ. ಒಟ್ನಲ್ಲಿ ಹೊಸ ಪಾತ್ರದೊಂದಿಗೆ ಇಬ್ಬರು ಕೂಡ ಮತ್ತೆ ಸೀರಿಯಲ್ ಅನ್ನ ಸೇರ್ಕೊಳ್ತಾರೆ ಅನ್ನೋದು ಹೊಸದಾದಂತಹ ವಿಚಾರವಾಗಿದ್ದು, ಇಬ್ಬರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ನಿಮಗೂ ಕೂಡ ಕರಿಮಣಿ ಸೀರಿಯಲ್ ನಾಯಕ ಹಾಗೂ ನಾಯಕ ನಟಿ ಇಬ್ರು ಕೂಡ ಮತ್ತೆ ಮತ್ತೊಂದು ಸೀರಿಯಲ್ ಮೂಲಕ ಇಬ್ಬರು ಜೊತೆಯಾಗಬೇಕಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.